Krishna ಹೇಳ್ತಾನೆ, ನನ್ನನ್ನು ಕಾಣೋದು ಸಾಧಕನ ಗುರಿ ಆಗಬೇಕು, ಆದರೆ ಕಾಣೋದು ಸುಲಭದ ಸಂಗತಿ ಅಲ್ಲ. ಎಷ್ಟೆಷ್ಟು ವಿಜ್ಞಾನ ಮುಂದುವರೆದಿದೆ, ತುಂಬ ರೀತಿಯಲ್ಲಿ ವೇಗವಾಗಿ ವಿಜ್ಞಾನ ಮುಂದುವರೆದಿದೆ, ಎಂತೆಂಥ ಸ್ಕ್ಯಾನಿಂಗ್ ಮಿಷಿನ್ಗಳು ಬಂದಿದೆ ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ. ಆ ಥರ ಎಲ್ಲ ಸ್ಕ್ಯಾನಿಂಗ್ ಮಿಷಿನ್ಗಳು ಬಂದಿದೆ. ಇಷ್ಟೆಲ್ಲ ಪ್ರೋಗ್ರೆಸ್ ಆಗಿದ್ದರೂ ಕೂಡ ದೇಹದೊಳಗಡೆ ಇರೋ ನಾಡೀ ಚಕ್ರಗಳು ಕಾಣಿಸ್ತಾ ಇಲ್ಲ. ಮೂಲಾಧಾರ, ಸ್ವಾಧಿಷ್ಠಾನ, ವಿಶುದ್ಧಿ, ಅನಾಹತ, ಸಹಸ್ರಾರ ಅಂತೆಲ್ಲ ಏನು ಹೇಳ್ತಾರೆ, ಆ ನಾಡೀ ಚಕ್ರಗಳು ಪವರ್ಫುಲ್ ಸ್ಕ್ಯಾನಿಂಗ್ ಮಿಷಿನಲ್ಲಿ ಕಾಣಿಸ್ತಾ ಇಲ್ಲ. ಬರೀ ನರಗಳು, ಮಾಂಸಗಳು, ಮೂಳೆಗಳು ಇಷ್ಟೇ ಕಾಣಿಸ್ತಾ ಇದೆಯೇ ವಿನಃ ಅದರ ಕಂಟ್ರೋಲಿಂಗ್ ಸೆಂಟರ್ ಏನಿದೆ ನಾಡೀ ಚಕ್ರ, ಅದು ಕಾಣಿಸ್ತಾ ಇಲ್ಲ. ಅದೇ ಕಾಣಿಸ್ತಾ ಇಲ್ಲ ಅಂದಮೇಲೆ ಅದಕ್ಕಿಂತ ಸೂಕ್ಷ್ಮನಾಗಿರ್ತಕ್ಕಂಥ ಜೀವ ಅವನು ಕಾಣಿಸ್ತಾನ? ಕಾಣಿಸಕ್ಕೆ ಸಾಧ್ಯ ಇಲ್ಲ. ಆ ಜೀವನೇ ಕಾಣಿಸಲ್ಲ ಅಂದಮೇಲೆ ಜೀವನ ಒಳಗಡೆ ಇರೋ ನಾನು ಕಾಣಿಸ್ತೀನ? ಸಾಧ್ಯ ಇಲ್ಲ. ಎಷ್ಟೋ ಜನ ಸಾವಿರ ಮೆಟ್ಲಿರುವ ಬೆಟ್ಟವನ್ನು ಹತ್ಕೊಂಡು ಹೋಗ್ತಾ ಹೋಗ್ತಾ ಕಡೆಗಂತಾರೆ, ಆಗಲ್ಲ ಹೋಗಲ್ಲ, ಇಲ್ಲೇ ನಾನು ಕೂತು ಬಿಡ್ತೀನಿ, ಇದೇ ಕೊನೆ ಮೆಟ್ಲು ಅಂತ ತಿಳ್ಕೊಂಡ್ಬಿಡ್ತೀನಿ ಅಂತಾರೆ. ಆಗಲ್ಲ, ಜೀವನೇ ಕಾಣಿಸಲ್ಲ, ಜೀವನೊಳಗಿರುವ ನಾನು ಕಾಣಿಸ್ತೀನ? ಕಾಣಿಸಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಏನು ಮಾಡಬೇಕು ಗೊತ್ತಾ ಅರ್ಜುನ ಅಂತ ಹೇಳ್ತಾನೆ. ಯತಂತೋ ಯೋಗಿನಶ್ಚೈನಂ ಪಶ್ಯಂತಿ ಆತ್ಮನ್ಯವಸ್ಥಿತಂ. ಅದಕ್ಕೆ ಒಂದು ಕೆಲಸ ಮಾಡು, ನೀನು ಮತ್ತೆ ಮತ್ತೆ ಪ್ರಯತ್ನ ಪಡು, ನಾನು ನಿನ್ನ ಮತ್ತೆ ಮತ್ತೆ ಪ್ರೀತಿ ಮಾಡ್ತೀನಿ ಅಂತಾನೆ. ಅಂದರೆ ಭಗವಂತ ಈ ಜನ್ಮದಲ್ಲಿ ಎಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾ ಇಲ್ಲ. ನೀನು ಪ್ರಯತ್ನ ಪಡ್ತಾ ಇರು, ನಿನ್ನ ಜೊತೆ ನಾನು ಇರ್ತೇನೆ, ನಾನು ಇದ್ದು ಸಹಾಯವನ್ನು ಮಾಡ್ತೇನೆ ಅಂತಾನೆ. ಯಾವುದೋ ಬೀದಿ ನಾಯಿ ಇದೆ, ಬೀದಿ ನಾಯಿನ ಮನೆ ಮುಂದೆ ತಂದು ಗೇಟಿಗೆ ಕಟ್ಟಾಕೊಂಡಿದ್ದ. ನಾನೊಬ್ಬನೇ ಇದ್ದರೆ ಹೆದರಿಕೆ ಆಗತ್ತೆ, ನಾಯಿ ಇದ್ದರೆ ಸ್ವಲ್ಪ ಒಳ್ಳೆಯದು, ಕಳ್ಳರು ಕಾಂಪೌಂಡ್ ಹಾರ್ಕೊಂಡು ಬರಲ್ಲ, ಸದ್ಯ ಜೊತೆ ಇದ್ದಾಗಿರುತ್ತೆ ಅಂತ ಏನು ಮಾಡಿದಾನಂದರೆ ಆ ನಾಯಿಯನ್ನು ಗೇಟ್ಗೆ ಕಟ್ಟಾಕಿದ್ದಾನೆ. ಅದು ಬೀದಿ ಬೀದಿ ತಿರುಗ್ತಾ ಇರೋ ನಾಯಿ, ಅದಕ್ಕೆ ಕಟ್ಟಾಕಿಸ್ಕೊಂಡು ಅಭ್ಯಾಸ ಇಲ್ಲ. ಅದು ರಾತ್ರಿಯೆಲ್ಲ ಬೊಗಳ್ತಾ ಇದೆ. ಇವನಿಗೆ ನಿದ್ದೇನೂ ಹಾಳಾಗೋಗಿದೆ, ನಿದ್ದೇನೂ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಬೀದಿ ಬೀದಿ ತಿರುಗೋ ನಾಯಿನ ನಾನು ಕಟ್ಟಾಕ್ಬಿಟ್ಟು ಒಂದು ಕಡೆ ಇಟ್ಟಿರ್ತೀನಿ ಅಂದರೆ ನಾಯಿ ಬೊಗಳದೇ ಇರುತ್ತಾ? ನಾಯಿ ಕೂಗದೆ ಇರುತ್ತಾ? ಕಿರ್ಚಾಡದೆ ಇರುತ್ತಾ? ಕಿರ್ಚಾಡ್ತಾ ಇರುತ್ತೆ. ಅದರಿಂದ ಇವನಿಗೆ ನಿದ್ದೆ ಹಾಳಾಗತ್ತೆ. ಮನಸ್ಸನ್ನು ನೂರಾರು ಜನ್ಮಗಳಲ್ಲಿ ಬೀದಿ ನಾಯಿಯಂತೆ ಹರಿಬಿಟ್ಬಿಟ್ಟು ಇನ್ನೊಂದು ವಾರದಲ್ಲಿ ಅದನ್ನು ಕಂಟ್ರೋಲ್ ಮಾಡಿಬಿಡ್ತೀನಿ ಅಂತಂದರೆ ಕಂಟ್ರೋಲ್ ಮಾಡೋಕ್ಕೆ ಮನಸ್ಸಿನ ಆಗತ್ತಾ? ಸಾಧ್ಯ ಇಲ್ಲ.
ಆದ್ರಿಂದ ಏನಿದೆ, ಆ ಮನಸ್ಸನ್ನು ನಾನು ಕಂಟ್ರೋಲ್ ಮಾಡಿಬಿಡ್ತೇನೆ, ಈ ಜನ್ಮದಲ್ಲಿ ಕಂಟ್ರೋಲ್ ಮಾಡಿಬಿಡ್ತೇನೆ ಅಂದರೆ ಸಾಧ್ಯ ಇಲ್ಲ. ಕೆಲವರೆಲ್ಲ ಅಂತಾರೆ ಸ್ಪಿರಿಚುಯಾಲಿಟಿ ಅಂತಿದೆ, ಎಲ್ಲ ತಿಳ್ಕೊಳ್ತಾ ಇದ್ದೀನಿ, ಒಂದು ಸತಿ ರಿಟೈರ್ಮೆಂಟ್ ಆದಮೇಲೆ ಎಲ್ಲ ಪ್ರಾಕ್ಟೀಸ್ ಮಾಡಿಬಿಡ್ತೀನಿ ಅಂತಾರೆ. ಅವ್ರಿಗೆ ಮನಸ್ಸು ಎಷ್ಟು ದುಷ್ಟ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಈ ಥರ ಹೇಳ್ತಾರೆ. ಮನಸ್ಸನ್ನು ಅಷ್ಟು ಸುಲಭವಾಗಿ ಹಿಡಿದಿಡಕ್ಕಾಗಲ್ಲ. ಆಗಲ್ಲ ಅಂದರೆ ಬಿಟ್ಟುಬಿಡ್ತೀನಿ ಅಂದರೆ ಯತಂತೋ ಯೋಗಿನಶ್ಚೈನಂ, ಅದಕ್ಕೆ ನಿತ್ಯವಾಗಿ ನಿರಂತರವಾಗಿ ನೀನು ಪ್ರಯತ್ನ ಪಡು, ಆಗತ್ತೆ. ಹತ್ತು ಚಂಚಲ ವಸ್ತುಗಳನ್ನ ಹೇಳ್ತಾರೆ. ಮನಃ, ಮನಸ್ಸು ತುಂಬ ಚಂಚಲ. ಮಧುಕರಃ, ದುಂಬಿ ತುಂಬ ಚಂಚಲ. ಮೇಘಃ, ಮೋಡ ತುಂಬ ಚಂಚಲ. ಪ್ರಾಯಶಃ ಈ ಜಾಗದಲ್ಲಿ ಮಳೆ ಬರುವ ವಾತಾವರಣವಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ಕೊಡುತ್ತಿದೆ ಅಂತ ಹೇಳ್ತಾರೆ. ಮಾರನೇ ದಿವಸ ಗಾಳಿ ಬೇರೆಡೆ ಬೀಸಿದ್ದರಿಂದ ಆ ಜಾಗದಲ್ಲಿ ಮಳೆ ಬರಲಿಲ್ಲ, ತಪ್ಪು ಮಾಹಿತಿಗಾಗಿ ವಿಷಾದಿಸುತ್ತೇವೆ, ಬೇರೆ ಕಡೆ ಮಳೆ ಬರಲಾಗಿದೆ ಅಂತ ಹೇಳ್ತಾರೆ. ಯಾಕಂದರೆ ಮೋಡ ಇರೋದು ನಿಜ, ಆದರೆ ಗಾಳಿ ಎಲ್ಲಿ ಬೀಸತ್ತೋ ಮೋಡ ಅಲ್ಲಿ ಹೋಗುತ್ತೆ. ಇವರು ಮೋಡ ನೋಡ್ಕೊಂಡು ಮಳೆ ಅಂತ ಹೇಳ್ತಾರೆ, ಎಲ್ಲಿ ಮೋಡ ಇದ್ದು ಮಳೆ ಬಿದ್ದೇ ಬೀಳುತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಮೋಡ ಚಂಚಲ. ಮನೋ ಮಧುಕರೋ ಮೇಘೋ ಮಾನಿನಿ ಮದನೋ ಮರುತು, ಗಾಳಿ ಹೀಗೇ ಬೀಸತ್ತೆ ಅಂತ ಹೇಳಕ್ಕಾಗಲ್ಲ. ಕಾಮ, ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿನ ಬಗ್ಗೆ ಅದು ಬದಲಾಗ್ತಾ ಇರ್ತಕ್ಕಂಥದ್ದಾಗತ್ತೆ, ಒಂದೇ ಕಡೆ ಇರಲ್ಲ. ಮಾ ಅಂದರೆ lakshmidevi, ಒಂದೇ ಕಡೆ ಇರಲ್ಲ. ಮತ್ಸ್ಯ ಮೀನು, ಆಕ್ವೇರಿಯಮಲ್ಲಿ ನಾವು ನೋಡ್ತಾ ಇರ್ತೀವಿ, ಮೀನು ಒಂದೇ ಕಡೆ ಇರಲ್ಲ, ವಿಲ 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 ಅಂತ ಆಚೆ ಈಚೆ ತಿರುಗ್ತಾ ಇರುತ್ತೆ. ಮರ್ಕಟ ಕೋತಿ ಒಂದೇ ಕಡೆ ಇರಲ್ಲ. ಮಾ ಮದೋ ಮರ್ಕಟೋ ಮತ್ಸ್ಯೋ ಮಕಾರಾಹ ದಶಚಂಚಲ. ಮಕಾರದಿಂದ ಆರಂಭವಾಗುವ ಹತ್ತು ವಸ್ತುಗಳು ಅದೆಲ್ಲವೂ ಚಂಚಲ. ಅದರಲ್ಲಿ ಫಸ್ಟ್ ರ್ಯಾಂಕ್ ಕೊಟ್ಟಿರೋದು ಮನಸ್ಸಿಗೆ. ಮನಸ್ಸು ತುಂಬ ಚಂಚಲ. ಚಂಚಲವಾದ ಮನಸ್ಸನ್ನು ಹೇಗೆ ಹಿಡಿದಿಡಕ್ಕಾಗತ್ತೆ? ಅದಕ್ಕೆ ಏನು ಮಾಡು? ಯತಂತಹ ಯೋಗಿನಶ್ಚೈನಂ. ಅದಕ್ಕೇನು ಮಾಡಬೇಕಂದ್ರೆ ನಾವು ನಿತ್ಯ ಪ್ರಯತ್ನವನ್ನು ಮಾಡು. ಸ್ವಾರಸ್ಯ ಅಂದರೆ ಬಂಡೆಗಲ್ಲಿರುತ್ತೆ, ಆ ಬಾವಿಯ ಕಟ್ಟೆ ಇರುತ್ತೆ, ಆ ಎಲ್ಲ ಕೊಡ ಗಿಡ ಎಲ್ಲ ಇಡಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಆ ಕಲ್ಲಿನಿಂದ ಅದನ್ನು ಮಾಡಿರ್ತಾರೆ. ಆಮೇಲೆ ಬಾವಿಯ ಕೊಡದಿಂದ ನೀರೆಲ್ಲ ಸೇರಿಬಿಟ್ಟು ಆ ಕಟ್ಟೆ ಮೇಲೆ ಇಡ್ತಕ್ಕಂಥವ್ರಾಗ್ತಾರೆ. ಸ್ವಾರಸ್ಯ ಅಂದರೆ ಸಣ್ಣ ಹಗ್ಗ, ಆ ಹಗ್ಗನ ಒಂದೇ ಕಡೆ ಇಡ್ತಾ ಇರ್ತಾರೆ. ಅದರಿಂದಾಗಿ ಏನಾಗಿರುತ್ತೆ ಅಂದರೆ ಕಲ್ಲು ಸೌದು ಸೌದು ಹೋಗಿರುತ್ತೆ.
ಕಲ್ಲು ಸೌದೋಗಿರೋದು ಕೇವಲ ಹಗ್ಗ ಒಂದೇ ಕಡೆ ಇಟ್ಟಿದ್ರಿಂದ, ಹಗ್ಗಕ್ಕೇನಷ್ಟು ತೂಕ ಇಲ್ಲ, ಒಂದೇ ಕಡೆ ಇರಲಿ ಬಿಡು, ಇಲ್ಲೇ ಇರಲಿ, ಇನ್ನೊಂದು ಸತಿ ಸೇದಕ್ಕೆ ಅನುಕೂಲ ಆಗುತ್ತೆ ಅಂತ ಇಟ್ಟಿರ್ತಾರೆ. ಆ ಜಾಗದಲ್ಲಿ ಹಳ್ಳ ಬಿದ್ದಾಗಾಗಿ ಕಲ್ಲು ಸೌದೋಗಿರುತ್ತೆ. ಯಾಕೆ? ಕೇವಲ ಹಗ್ಗಾನ ಒಂದೇ ಕಡೆ ಇಟ್ಟಿದ್ರಿಂದ. ಕೊಡ ಇಟ್ಟಾಗ ಇಟ್ಬಿಟ್ರಂತೂ ಅದ್ರ ಕೆಳಗಡೆ ದೊಡ್ಡ ಹಳ್ಳನೇ ಆದಾಗಿರುತ್ತೆ. ಯಾಕೆ? ನಿರಂತರ ಪ್ರಯತ್ನ. ನಿರಂತರ ಪ್ರಯತ್ನ ಮಾಡಿಬಿಟ್ರೆ ಹಗ್ಗ ಕೂಡ ಕಲ್ಲು ಬಂಡೇನ ಗುರುತು ಮಾಡುತ್ತೆ. ಅದರಲ್ಲಿ ಶಕ್ತಿ ಇಲ್ಲ, ಸುಮ್ಮನೆ ಮಾಡುತ್ತೆ. ಮನಸ್ಸಿನಲ್ಲಿ ಶಕ್ತಿ ಇದೆ. ನೀನು ನಾನು ದೇವರನ್ನು ಕಂಡುಹಿಡಿಬೇಕು, ನಾನು ಇದರಲ್ಲಿ ಯಶಸ್ವಿ ಆಗಬೇಕು ಅಂತ ನೀನು ಪ್ರಯತ್ನ ಮಾಡಿದ್ರೆ ಆಗತ್ತೆ. ಯತಂತಹ ಪ್ರಯತ್ನ ಪಡು, ಆದರೆ ನಿರಂತರ ಪ್ರಯತ್ನ ಪಡಬೇಕು. ನನಗೆ ನಮ್ಮ ಮನೇಲಿ ನೀರು ತೋಡಬೇಕು ಅಂತ ಆಸೆ, ಅದಕ್ಕೆ ಬಾವಿ ತೋಡ್ತೀನಿ ಅಂತ ದಿವಸ ಏನಂದರೆ ಸುಮಾರು ಐನೂರು ಮೀಟರ್ ಆರುನೂರು ಮೀಟರ್ ಅಂತ ಹಳ್ಳವನ್ನು ತೋಡ್ತಾ ಇವತ್ತೊಂದು ಕಡೆ ತೋಡೋದು, ನಾಳೆ ಇನ್ನೊಂದು ಕಡೆ ತೋಡೋದು, ಅದ್ರ ದಿವಸ ಇನ್ನೊಂದು ಕಡೆ ತೋಡೋದು. ಹೀಗೆ ಮಾಡಿದ್ರೆ ಮನೆಯೆಲ್ಲ ಹಳ್ಳ ಆಗುತ್ತೆ, ಸೈಟೆಲ್ಲ ಹಳ್ಳ ಆಗುತ್ತೆ, ಬಾವಿ ಆಗಲ್ಲ. ಬಾವಿ ಆಗಬೇಕಂದ್ರೆ ಒಂದೇ ಕಡೆ ಒಂದೇ ಗುರಿ ಇಟ್ಕೊಂಡು ಏನು ಮಾಡಬೇಕು ಅಂದರೆ, ನೀನು ಬೋರ್ವೆಲ್ ತೆಗ್ಸಿದ್ರೆ ಆಗ ನೀರು ಬರುತ್ತೆ. ಹತ್ತು ಕಡೆ ತೆಗ್ಸಿದ್ರೆ ಬೋರ್ ಆಗತ್ತೆ ವಿನಃ ಬೋರ್ವೆಲ್ ಆಗಲ್ಲ. ಅದಕ್ಕೇನು ಮಾಡಬೇಕು? ಒಂದೇ ಕಡೆ ಮಾಡಬೇಕು. ನಾನು ಮಾಡ್ತೀನಿ ಅಂತ ನೀನು ಮಾಡಬೇಡ. ಆ ಜಿಯಾಲಜಿಸ್ಟ್ ಅಂತ ಇರ್ತಾನಲ್ಲ, ಅವನ ಕಾ ಕೇಳಿಕೊಂಡು ಯಾವ ಜಾಗದಲ್ಲಿ ಬಾವಿ ತೋಡಿದ್ರೆ ನೀರು ಬರುತ್ತೆ ಅಂತ ಕೇಳ್ಕೊಂಡು ಮಾಡು, ನೀರು ಬರುತ್ತೆ. ಹತ್ತು ಕಡೆ ಮಾಡಿದ್ರೆ ಬರಲ್ಲ, ಒಂದೇ ಕಡೆ ಮಾಡಿದ್ರೆ. ನಿನ್ನ ಮನಸ್ಸನ್ನು ಹತ್ತು ಕಡೆ ಇಡಬೇಡ. ಶಿವ ಅನ್ನೋದು, ರುದ್ರ ಅನ್ನೋದು, ಗಣಪತಿ ಅನ್ನೋದು, ಸ್ಕಂದ ಅನ್ನೋದು, ಶನಿ ಅನ್ನೋದು, ಹತ್ತು ಕಡೆ ನಿನ್ನ ಮನಸ್ಸನ್ನೇ ಇಡಬೇಡ. ಕೆಲವರೆಲ್ಲ ಹೇಳ್ತಾರೆ ಯಾವ್ಯಾವುದೋ ಆಸ್ಪತ್ರೆಗೆ ಸೇರ್ಕೋಬಾರ್ದು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಸೇರ್ಕೋಬೇಕು, ಅಲ್ಲಿ ಏನಾದರೂ ಅಟೆಂಡ್ ಮಾಡೋರು ಇರ್ತಾರೆ. ಇಲ್ಲದೆ ಒಂದೇ ಆಸ್ಪತ್ರೆಗೆ ಸೇರ್ಕೊಂಡ್ಬಿಟ್ರೆ ಏನಂದರೆ ಮತ್ತಿನ್ನೇನಾದರೂ ಆದರೆ ಬೇರೆ ಆಸ್ಪತ್ರೆಗೆ ಹೋಗಬೇಕಾಗತ್ತೆ, ಅದಕ್ಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಸೇರ್ಕೋಬೇಕು ಅಂತಾರೆ. krishna ಹೇಳ್ತಾನೆ, ಎಲ್ಲ ದೇವತೆಗಳು ನನ್ನ ಅಧೀನದಲ್ಲಿದ್ದಾರೆ, ಆದ್ದರಿಂದ ನಿನಗೇನೇ ಸಮಸ್ಯೆ ಬರಲಿ, ಆರೋಗ್ಯದ ಸಮಸ್ಯೆನಾ, ಸಂಪತ್ತಿನ ಸಮಸ್ಯೆನಾ, ಅಥವಾ ಯಾವುದೇ ಸಮಸ್ಯೆ ಬಂದರೂ ನನ್ನಲ್ಲಿ ಮನಸ್ಸಿಡು. ದೊಡ್ಡ ಹಾಸ್ಪಿಟ್ಲಿಗೆ ಸೇರ್ಕೊಂಡ್ಬಿಟ್ರೆ ಎಲ್ಲ ಅವರೇ ನೋಡ್ಕೋತಾರೆ, ವಿಸಿಟಿಂಗ್ ಡಾಕ್ಟರ್ಸ್ ಇರ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಸರ್ವೋತ್ತಮನಾದ ನನ್ನಲ್ಲಿ ಮನಸ್ಸಿಟ್ಬಿಡು, ಇನ್ನು ಮತ್ತೆ ಯೋಚನೆ ಇಲ್ಲ, ಅದನ್ನು ಶಿಫ್ಟ್ ಮಾಡೋ ಪ್ರಶ್ನೆ ಬರಲ್ಲ. ಯಾವುದೋ ರುದ್ರದೇವರಲ್ಲಿ ಮನಸ್ಸಿಡೋದು, ಅವರೆಲ್ಲ ಕೊಡ್ತಾರೆ, ಮೋಕ್ಷ ಮಾತ್ರ ಕೊಡೋಕ್ಕಾಗಲ್ಲ ಅನ್ನುವಾಗ ಅವರಲ್ಲಿ ಯಾಕೆ ಮನಸ್ಸಿಟ್ನೋ ಅಂತ ನಿಂಗೆ ಆಮೇಲೆ ಅನ್ನಿಸ್ಬೋದು. ಬೇಡ, ಎಲ್ಲ ದೇವತೆಗಳಿಗೂ ಕೂಡ ಒಲವನ್ನು ತೋರುವ ಅಧಿದೈವ ಭಗವಂತ ಏನಿದ್ದಾನೆ ಅವನಲ್ಲಿ ಮನಸ್ಸಿಡು, ಆದರೆ ನಿರಂತರ ಮನಸ್ಸಿಡು. ನಿರಂತರ ಮನಸ್ಸಿಟ್ಟಾಗ ಬೇರೆ ವ್ಯಕ್ತಿಗಳ ಮೇಲೆ ರಾಗದ್ವೇಷಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಏನಂತ ಕರೀತಾರಂದರೆ ಧ್ಯಾನ ಅಂತ ಕರೀತಾರೆ. ಆದ್ದರಿಂದ ಮನಸ್ಸನ್ನು ಕನೆಕ್ಟ್ ಮಾಡು, ನನ್ನಲ್ಲಿ ಇಡು. ಯತಂತೋ ಯೋಗಿನಶ್ಚೈನಂ ಮಾಡ್ತಾ ಇದ್ಬಿಟ್ರೆ ಆ ಭೂಮಿಯ ಒಳಗಡೆ ನೀರು ಉಕ್ಕಿ ಮೇಲೆ ಹರಿಯುತ್ತಲ್ಲ, ಒಳಗಡೆ ಇರೋ ಭಗವಂತ ಏನು ಮಾಡ್ತಾನೆ, ಅವನು ಮೇಲೆ ಪ್ರಾದುರ್ಭಾವಗೊಳ್ತಾನೆ. ಆಗ ಏನಾಗತ್ತೆ, ಆ ಭಗವಂತ ನಮಗೆ ಕಾಣ್ತಾನೆ. ಎಷ್ಟು ಕಾಣ್ತಾನಂದರೆ ನಾವು ಯಾವ್ಯಾವ ವಸ್ತು ನೋಡ್ತೀವೋ ಅದರಲ್ಲಿ ಭಗವಂತ ಕಾಣ್ತಾನೆ. ಯಾವುದೋ ಒಂದು ಸತಿ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರು ಏನಂದರೆ ಆ ರಾಜ ರಾಣಿ ರೋರರ್ ರಾಕೆಟ್ ಅಂತ ಏನು ಜಲಪಾತಗಳಿದೆ ಅದನ್ನೆಲ್ಲ ನೋಡ್ತಾ ಇದ್ರಂತೆ. ಅವರು ನೋಡಬೇಕು ಅಂತ ಹೋದ್ರಂತೆ, ನೋಡಿದ್ರಂತೆ. ಮೇಲಿಂದ ರಭಸವಾಗಿ ನೀರು ಹರಿದು ಕೆಳಗಡೆ ಬೀಳ್ತಾ ಇದೆ. ಎಲ್ಲರೂ ಅದನ್ನು ಆಗಾಗ ಸಿಕ್ಕ ಕ್ಯಾಮರಾಗಳಲ್ಲಿ ಫೋಟೋ ಹೊಡ್ಕೊಂಡು ಅದ್ಭುತವಾಗಿದೆ ಅದ್ಭುತವಾಗಿದೆ ಅಂತ ನೋಡ್ತಾ ನಿಂತಿದ್ರಂತೆ. ವಿಶ್ವೇಶ್ವರಯ್ಯ ಅವ್ರು ಹೇಳ್ತಾರೆ, ನೀರೆಲ್ಲ ಹರ್ಕೊಂಡು ಹೋಗ್ತಾ ಇರೋದು ನೋಡಿ ಅವ್ರು ಹೇಳ್ತಾರೆ, ಅಯ್ಯೋ ಎಷ್ಟು ನೀರು ವೇಸ್ಟ್ ಆಗ್ತಾ ಇದೆ, ಇಷ್ಟೊಂದು ನೀರು ವೇಸ್ಟ್ ಆಗ್ತಾ ಇದೆಯಲ್ಲ, ಇದರಿಂದ ಏನಾದರೂ ವಿದ್ಯುತ್ ಶಕ್ತಿ ತಯಾರು ಮಾಡಿದ್ರೆ ಎಷ್ಟು ಸಾವಿರ ಜನರಿಗೆ ಉಪಯೋಗ ಆಗತ್ತೆ ಅಂತ ಯೋಚನೆ ಬಂತಂತೆ. ನಿನ್ನ ಜೀವನದಲ್ಲಿ ನೀನು ಬೇರೆ ಬೇರೆ ವಿಷಯಗಳಲ್ಲಿ ಆಸಕ್ತನಾದಾಗ, ಅಯ್ಯೋ ನಾನು ಎಲ್ಲೆಲ್ಲೋ ನನ್ನ ಮನಸ್ಸನ್ನು ಇಡ್ತಾ ಇದ್ದೀನಲ್ಲ, ಇದರಿಂದ ಭಗವಂತನ ಪ್ರೀತಿನ ಬೇಗ ಪಡೆಯೋಕ್ಕೆ ಇದು ತೊಂದರೆ ಆಗ್ತಾ ಇದೆಯಲ್ಲ, ಈ ಥರ ಯೋಚನೆ ಮಾಡು. ಈ ಥರ ಯೋಚನೆ ಮಾಡಿದಾಗ ನಿನಗೆ ಒಳಗಡೆನೆ ಒಳಗಡೆನೆ ಸಂತೋಷ ಆಗ್ತಾ ಇರುತ್ತೆ. ಆಗ ಒಳಗಡೆ ವಸ್ತುವನ್ನು ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೊರಗಡೆ ವಸ್ತುವನ್ನಾದರೆ ಯಾರೋ ಕಿತ್ಕೋಬೋದು, ಒಳಗಡೆ ಇರೋ ವಸ್ತುವನ್ನು ಯಾರು ಕಿತ್ಕೊಳ್ಳೋಕ್ಕಾಗತ್ತೆ? ನಿನಗೂ ಭಗವಂತನಿಗೂ ಇರೋ ಸಂಬಂಧ ಅದನ್ನು ಯಾರೂ ತೆಗೆದುಕೊಳ್ಳೋಕ್ಕಾಗಲ್ಲ. ಆಗ ನಿನ್ನ ಮನಸ್ಸು ಉಲ್ಲಾಸದಿಂದ ಕೂಡಿರುತ್ತೆ ಅಂತ ಹೇಳಿ ಅದನ್ನು ಹೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ. ಭಾಗವತದ ಏಕಾದಶ ಸ್ಕಂದದಲ್ಲಿ ಕೃಷ್ಣ ಪರಮಾತ್ಮ ಆ ಅವಧೂತ ರಾಜನ ಸಂವಾದವನ್ನೆಲ್ಲ ಹೇಳ್ತಾ ಒಂದು ಕಥೆಯನ್ನು ಉದ್ಧವನಿಗೆ ತಿಳಿಸ್ತಾ ಇರ್ತಕ್ಕಂಥವನಾಗ್ತಾನೆ. ಯಾವನೋ ಒಬ್ಬ ಇದ್ದ ಅಂದರೆ ನಮಗೆ ಗುರುಗಳಾಗಬೇಕಾದ್ರೆ ಇಂಥವರೇ ಗುರುಗಳಾಗಬೇಕಂತಲ್ಲ, ಎಂತೆಂಥ ಭಾಗವತದ ವಿಸ್ತಾರವಾದ ದೃಷ್ಟಿ. ಯಾವನೊಬ್ಬ ಇದ್ದಾನೆ, ಅವನೇನು ಮಾಡ್ತಾ ಇದ್ದಾನಂದರೆ ಆ ಪಕ್ಷಿಗೆ ಬಾಣವನ್ನು ಬಿಡಬೇಕು, ಬಾಣ ಬಿಟ್ಟ ತಕ್ಷಣ ಪಕ್ಷಿ ಮರಣ ಹೊಂದಬೇಕು ಅಂತ ಅಂದ್ಕೊಂಡಿದ್ದಾನೆ. ಅದಕ್ಕೆ ಬಾಣವನ್ನು ಚೂಪ್ ಮಾಡ್ತಾ ಇದ್ದಾನಂತೆ, ಕಲ್ಲು ಬಂಡೆ ಮೇಲೆ ಉಜ್ಜಿ ಉಜ್ಜಿ ಚೂಪ್ ಮಾಡ್ತಾ ಇದ್ದಾನಂತೆ. ಆಗ ರಾಜನ ಮೆರವಣಿಗೆ ಹೊರಟಿದೆ, ಅದು ಬ್ಯಾಂಡ್ ಸೆಟ್ ಸಮೇತ ಹೊರಟಿದೆ. ಆ ರಾಜ ಬ್ಯಾಂಡ್ ಸೆಟ್ ಸಮೇತ ವೈಭವದಿಂದ ಮೆರವಣಿಗೆಗೆ ಹೋಗ್ತಾ ಇದ್ದಾನೆ. ಆ ಮಂತ್ರಿ ಏನು ಮಾಡ್ದ ಅಂದರೆ ರಾಜನಿಗೆ ಹೇಳ್ದ, ನಾನು ಹತ್ತು ನಿಮಿಷ ರಾಜಕಾರ್ಯ ಮುಗಿಸ್ಕೊಂಡು ನಿಮ್ಮ ಹಿಂದೆ ಬಂದು ಸೇರಿಬಿಡ್ತೀನಿ, ನೀವು ಹೊರಟಿರಿ, ನಾನು ಮಧ್ಯದಲ್ಲಿ ಬೇಗ ಬಂದು ಸೇರ್ತೀನಿ ಅಂತ. ರಾಜ ಹೇಳ್ದ, ಆಯಿತು ನಾನು ಹೊರಡ್ತೀನಿ ಅಂತ ರಾಜ ಹೊರಟಿದ್ದಾನೆ. ಹೊರಟಾದ ಮೇಲೆ ಅವನು ಹೋದ ಕಡೆಗೆ ಮಂತ್ರಿ ಬಂದ, ನೋಡ್ದ, ಇವನು ಬಾಣ ಚೂಪ್ ಮಾಡ್ತಾ ಇದ್ದೋ ನೋಡ್ಬಿಟ್ಟು ಕೇಳ್ತಾ ಇದ್ದಾನೆ, ಏನಂದರೆ, ಅಲ್ಲ ಮೆರವಣಿಗೆ ಬ್ಯಾಂಡ್ ಸೆಟ್ ಸಮೇತ ಹೋಯ್ತಲ್ಲ, ಇದು ಡೈವರ್ಷನ್ ಇದೆ, ಲೆಫ್ಟ್ ಸೈಡ್ ಹೋಯ್ತೋ ರೈಟ್ ಸೈಡ್ ಹೋಯ್ತೋ ಅಂತ ಕೇಳ್ತಾನೆ. ಅದಕ್ಕೆ ಆ ಬಾಣ ಚೂಪ್ ಮಾಡೋನು ಹೇಳ್ತಾನಂತೆ, ಮೆರವಣಿಗೆ ಹೋಯಿತು ಅಂತ ನೀವು ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು, ಇಲ್ಲಿ ತನಕ ಮೆರವಣಿಗೆ ಹೋಗ್ತಾ ಇದೆ ಅನ್ನೋದು ನನಗೆ ಗೊತ್ತಾಗಿಲ್ಲ, ಯಾಕಂದರೆ ನಾನು ಬಾಣ ಚೂಪ್ ಮಾಡ್ತಾ ಇದ್ದೆ, ನನ್ನ ಗುರಿ ಬಾಣ ಚೂಪ್ ಮಾಡೋದು, ಅದು ಬಿಟ್ಟು ಬೇರೆ ಗುರಿ ಇಲ್ಲ. ಅದನ್ನು ನೋಡಿ ಆ ಮಂತ್ರಿ ಅನ್ನಂತೆ, ಇಷ್ಟು ಏಕಾಗ್ರತೆ ಇಟ್ಕೊಂಡಿದ್ದಾನ, ಮೆರವಣಿಗೆಯಲ್ಲಿ ಹೋಗ್ತಾ ಇರೋ ರಾಜನ ದಿಕ್ಕು ಅವನ ಗತಿ ಅತ್ಲಾ ಕಡೆ ಗಮನ ಇಲ್ವಲ್ಲ, ಅವನಿಂದ ನಾನು ಜೀವನದಲ್ಲಿ ಕಲ್ತ್ಕೊಂಡೆ ಏಕಾಗ್ರತೆ ಅಂದರೆ ಏನು ಅಂತ. ಅಂದರೆ krishna ಪರಮಾತ್ಮ ಹೇಳ್ತಾನೆ, ನಿನ್ನ ಗುರಿ ಏನಾಗಿರ್ಬೇಕಂದ್ರೆ ಭಗವಂತನಿಗೆ ಪ್ರೀತಿ ಆಗಬೇಕು. ಭಗವಂತನಿಗೆ ಪ್ರೀತಿ ಆಗ್ತಾ ನಾನು ಸಂತೋಷದಿಂದ ಜಗತ್ತನ್ನು ಸಂತೋಷದಲ್ಲಿರಬೇಕು. ಅದಕ್ಕೆ ನಾನೇನಾಗಬೇಕು ಅಂದರೆ ಜಗತ್ತಿನ ಜೊತೆ ಕನೆಕ್ಟ್ ಆಗಬೇಕು. ಎಷ್ಟೋ ಜನ ಏನು ಮಾಡ್ತಾರಂದರೆ, ನೋಡು ಅವನಲ್ಲಿ ಈ ದೋಷ ಇದೆ, ಇವನಲ್ಲಿ ಈ ದೋಷ ಇದೆ ಅಂತ ಜನರಲ್ಲಿ ದೋಷ ಹುಡುಕ್ತಾರೆ. ಅವನು ನೋಡು ಈ ಥರ ನನ್ನ ಕೈ ಕೊಟ್ಬಿಟ್ಟ ನೋಡು, ಇಷ್ಟು ನಂಬ್ಕೊಂಡಿದ್ದೆ ಕೊನೆಗೆ ಚಂಬಿಡಿಸ್ಬಿಟ್ಟ ನೋಡು ಅಂತ ಏನು ಮಾಡ್ತಾರೆ, ವ್ಯಕ್ತಿಯಲ್ಲಿ ದೋಷವನ್ನು ಹುಡುಕ್ತಾರೆ. krishna ಹೇಳ್ತಾನೆ, ವ್ಯಕ್ತಿಯಲ್ಲಿ ದೋಷ ಹುಡುಕಬೇಡ, ದೋಷ ಇರೋದೆ, ವ್ಯಕ್ತಿಯಲ್ಲಿ ದೋಷ ಹುಡುಕಬೇಡ, ನೀ ಸೇವಿಸುವ ವಸ್ತುಗಳಲ್ಲಿ ದೋಷ ಹುಡುಕು. ಸೇವಿಸುವ ವಸ್ತುಗಳಲ್ಲಿ ಈ ವಸ್ತುವನ್ನು ತುಂಬ ಸೇವಿಸಿದ್ರೆ ಈ ಥರ ರೋಗ ಬರುತ್ತೆ, ಇದನ್ನು ತುಂಬ ಸೇವಿಸಿದ್ರೆ ಈ ಥರ ಕಾಂಪ್ಲಿಕೇಶನ್ ಆಗತ್ತೆ, ಸುಮ್ಮನೆ ಸದಾ ಮೊಬೈಲ್ ಹತ್ತಿರ ಇಟ್ಕೊಂಡು ನೋಡ್ತಾ ಇದ್ದರೆ ಬೇಗ ಕನ್ನಡಕ ಬರುತ್ತೆ ಅಂತ ಈ ವಸ್ತುಗಳೇನಿದೆ ಇದರ ಉಪಯೋಗದಿಂದ ಆಗೋ ದೋಷ ಪಟ್ಟಿ ಮಾಡು. ಜನರದ ದೋಷ ಪಟ್ಟಿ ಮಾಡಬೇಡ. ಜನರದ ದೋಷ ಪಟ್ಟಿ ಮಾಡಿದ್ರೆ ಅವರು ಶತ್ರುಗಳಾಗ್ತಾರೆ, ಆಗ ನಿನಗೆ ಜೊತೆಗಾರರಿರಲ್ಲ. ವಸ್ತುಗಳಲ್ಲಿರೋ ದೋಷವನ್ನು ಏನು ಮಾಡು, ಪಟ್ಟಿ ಮಾಡ್ತಾ ಇರು. ಎಷ್ಟು ವಿಷಯ ಪದಾರ್ಥದ ಮೇಲೆ ವ್ಯಾಮೋಹ. ಅಡುಗೆ ಮನೆ ಡಬ್ಬೀಲಿ ಇರಬೇಕಾದ ಸಕ್ಕರೆ ಇವನು ದೇಹದ ಒಳಗಡೆ ಬಂದು ಕೂತಿದೆ, ಯಾಕೆ? ಅದ ಸಕ್ಕರೆ ಅಲ್ಲೇ ಅಡುಗೆ ಮನೆ ತಾನೇ ಇರಬೇಕು, ಇವನು ದೇಹದಲ್ಲಿ ಇರಬಾರ್ದು, ಇವನ ದೇಹದಲ್ಲಿ ಬಂದು ಕೂತಿದೆ ಯಾಕೆ? ಯಾಕೆಂದರೆ ವಿಷಯ ಪದಾರ್ಥದ ಅತಿಯಾದ ಸೇವನೆ. ಅದರಿಂದ ಏನಾಯಿತು, ಹೊರಗಡೆ ಇರೋ ವಸ್ತು ಎಲ್ಲ ಒಳಗಡೆ ಬಂದು ಕೂತಿದೆ, ಒಳಗಡೆ ಇರೋ ದೇವರು ಎದ್ದೆಲ್ಲೋ ಹೊರಗಡೆ ಹೋಗಿದ್ದಾನೆ. ಕೆಲವರು ಅಂತಾರೆ, ಈ ಜನ್ಮದಲ್ಲಿ ನಮಗೆ ದೇವರು ಸ್ಮರಣೆ ಸಾಧ್ಯ ಇಲ್ಲ ಬಿಡಿ ಅಂತಾರೆ. ಯಾಕಾಗಂತಾರೆ? ವಿಷಯ ಪದಾರ್ಥನ ಅತಿಯಾಗಿ ಹಚ್ಕೊಂಡ್ಬಿಟ್ಟಿದ್ದಾರೆ. ಹಚ್ಕೊಂಡಾಗ ಭಗವಂತನ ಧ್ಯಾನ ಏನಿದೆ ಅದು ಸಾಧ್ಯ ಇಲ್ಲ. ಅದಕ್ಕೆ ನೀನು ವಿಷಯ ಪದಾರ್ಥದಲ್ಲಿ ದೋಷ ಹುಡುಕು, ಇದನ್ನು ಅತಿಯಾಗಿ ಹಚ್ಕೋಬಾರ್ದು, ಇದರಿಂದ ಈ ದೋಷ ಇದೆ. ಹಾಗಾದ್ರೆ ಯಾವುದನ್ನು ಅತಿಯಾಗಿ ಹಚ್ಕೋಬೇಕು? ಭಗವಂತನಲ್ಲಿ ದೋಷ ಇಲ್ಲ, ಅದರಿಂದ ಅವನ ಸ್ಮರಣೆ ಹಚ್ಕೋಬೇಕು. ಅದಕ್ಕೆ ಅನುಕೂಲ ಆಗೋದಾದರೆ ನಾ ಈ ವಸ್ತುವನ್ನು ಹಚ್ಕೊಳ್ತೇನೆ, ಹೀಗೆ ತಿಳ್ಕೊ. ಆಗ ಏನಾಗತ್ತೆ, ಏಕಾಗ್ರತೆಯಿಂದ ಆ ಭಗವಂತನ ಬಗ್ಗೆ ನಿನಗೆ ಮನಸ್ಸು ಹೋಗ್ತಾ ಇರ್ತಕ್ಕಂಥದ್ದಾಗುತ್ತದೆ ಅಂತ ಹೇಳ್ತಾನೆ. ಆ ಜ್ಞಾನ ಬಂದುಬಿಟ್ರೆ ಆಗ ಏನಾಗುತ್ತಂದರೆ ಮನಸ್ಸು ಶುದ್ಧಿಯಾಗತ್ತೆ. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ. ಆ ಜ್ಞಾನದ ಅಗ್ನಿ ಏನಿದೆ ಅದು ಬರ್ತಾ ಇದ್ದರೆ ಆಗ ಏನಾಗುತ್ತಂದರೆ ನಾವೇನು ಕರ್ಮಗಳು ಮಾಡಿದ್ದೀವಿ ಆ ಕರ್ಮಗಳೆಲ್ಲ ಭಸ್ಮ ಆಗತ್ತೆ, ನಿನ್ನ ದಾರಿ ಸುಗಮ ಆಗತ್ತೆ, ನೀನು ನನ್ನ ಧ್ಯಾನ ಮಾಡ್ಬೋದು ಅಂತ ಹೇಳಿ ಅನೇಕ ರೀತಿಯಾಗಿ ತಿಳಿಸ್ತಾ ಇರ್ತಕ್ಕಂಥವನಾಗಿದ್ದಾನೆ. ಹಾಗೆ ಹೇಳ್ತಾ ಯತಂತೋಪಿ ಅಕೃತಾತ್ಮಾನಃ ನೈನಂ ಪಶ್ಯಂತಿ ಅಚೇತಸಃ. ಅರ್ಜುನ, ಫಸ್ಟ್ ನಿಂಗೆ ಮನಸ್ಸಿದೆಯಾ ಇಲ್ವಾ ಹೇಳು. ಮನಸ್ಸಿದ್ದೋರು ಆ ಮಾರ್ಗದಲ್ಲಿ ಹೋಗ್ತಾರೆ, ಮನಸ್ಸಿಲ್ಲದೆ ಇದ್ದೋರು ಕುಂಟು ನೆಪ ಹೇಳ್ತಾರೆ. ಹಾಲು ತರಕ್ಕೆ ಹೋಗಬೇಕು ಅನ್ನುವಾಗ ಹಾಲು ತರಕ್ಕೆ ನಾನೊಬ್ಬನೇ ಹೋಗಬೇಕಾ, ಯಾರು ಜೊತೆಗಿಲ್ವಾ, ಮಳೆ ಬೇರೆ ಬರ್ತಾ ಇದೆ, ನಾನೇ ಹೋಗಬೇಕಾ, ಚೇಂಜ್ ಕೂಡ ಸರಿಯಾಗಿ ಕೊಟ್ಟಿಲ್ಲ, ಯಾರು ನಾನೊಬ್ಬನೇ ಹೋಗಬೇಕಾ ಅಂತ ಮನಸ್ಸಿಲ್ಲದೆ ಇದ್ದೋನು ಕುಂಟು ನೆಪ ಹುಡುಕ್ತಾನೆ, ಮನಸ್ಸಿದ್ದೋನು ದಾರಿ ಹುಡುಕ್ತಾನೆ. ನಿನಗೆ ಮನಸ್ಸಿದೆಯಾ ಇಲ್ವಾ ಹೇಳು. ಅಕೃತ ಚೇತಸಃ, ಯಾರಿಗೆ ಮನಸ್ಸಿಲ್ವೋ ಅವ್ರು ದೇವ್ರನ್ನ ನೋಡೋಕ್ಕಾಗಲ್ಲ, ಯಾಕಂದ್ರೆ ಒಳಗಡೆ ಇರೋದು ಹೆಂಗೆ ನೋಡೋಕ್ಕಾಗತ್ತೆ, ಸಾಧ್ಯ ಇಲ್ಲ. ನಿನಗೆ ಮನಸ್ಸಿದ್ರೆ ನಾನು ದಾರಿ ತೋರಿಸ್ತೀನಿ ಅಂತ ಹೇಳಿ ಏನು ಮಾಡ್ತಾ ಇದ್ದಾನೆ ಅರ್ಜುನಿಗೆ ಹೇಳ್ತಾನೆ. ಮನಸ್ಸಿದೆ ಅಂತ ಹೇಗೆ ಗೊತ್ತಾಗತ್ತೆ? ಇಂದ್ರಿಯಗಳು ಯಾವ ದಾರಿಲಿ ಹೋಗ್ತಾ ಇದೆಯೋ ಅದನ್ನು ನೋಡಿ ಓ ಮನಸ್ಸು ಈ ದಾರಿಲಿದೆ ಅಂತ ತಿಳ್ಕೊಳ್ಬಹುದು, ಅದಕ್ಕೆ ನಾನು ನಿನಗೆ ಹೇಳ್ತಕ್ಕಂಥವನಾಗಿದ್ದೀನಿ ಅಂತ ಹೇಳಿ ಅದನ್ನು ಇಲ್ಲಿ ಹೇಳ್ತಿದ್ದಾರೆ. ಹೇಳ್ತಾ ಶ್ವೇತಾಶ್ವೇತರ ಉಪನಿಷತ್ ಹೇಳುತ್ತೆ, ವನ್ನೇರಿಹತ ಯೋನಿಗತಸ್ಯ ಮೂರ್ತಿ ನ ದೃಶ್ಯತೆ ನೈವ ಚ ಲಿಂಗನಾರಾಹ ಸಭೂಯ ಏವೇಂದನ ಯೋತಿ ಗೃಹ್ಯ ತದ್ವಾ ಉಭಯಂ ವೈ ಪ್ರಣವೇನ ದೇಹೇ ಅಂತ ಹೇಳ್ತಾ ಕಟ್ಟಿಗೆ ಒಳಗಡೆ ಬೆಂಕಿ ಇರುತ್ತೆ, ಕಾಣಿಸಲ್ಲ. ಶ್ವೇತಾಶ್ವೇತರ ಋಷಿ ಹೇಳ್ತಾನೆ, ಕಟ್ಟಿಗೆ ಒಳಗಡೆ ಬೆಂಕಿ ಇರುತ್ತೆ, ಅದು ಕಾಣಿಸಲ್ಲ. ಅದು ಚೆನ್ನಾಗಿ ಮಥನ ಮಾಡಿ ಉಜ್ಜಿದ್ರೆ ಒಳಗಡೆ ಇರೋ ಬೆಂಕಿ ಏನಾಗತ್ತೆ, ಹೊರಗಡೆ ಬರುತ್ತೆ. ಹಾಗೆ ಒಳಗಡೆ ಇರೋ ದೇವರು ಕಾಣಬೇಕಾದ್ರೆ ನಿನ್ನ ಮನಸ್ಸಿನಲ್ಲಿ ವಿಮರ್ಶೆ ನಡೀಬೇಕು. ಆಗ ಒಳಗಡೆ ಇರೋ ಭಗವಂತ ನಿನಗೆ ಕಾಣ್ತಾ ಇರ್ತಕ್ಕಂಥವನಾಗ್ತಾನೆ. ಎಲ್ಲರೂ ಭಗವಂತನ ಮಕ್ಕಳೇ, ಆಗ ಇನ್ನೊಬ್ಬರ ಬಗ್ಗೆ ದ್ವೇಷ ಬರುವ ಪ್ರಸಕ್ತಿ ಏನಿದೆ ಅದು ಇರೋದಿಲ್ಲ ಅಂತ ಹೇಳ್ತಾ ಅನೇಕ ತತ್ವಗಳನ್ನು ಹೇಳ್ತಾರೆ. ತಿಲೇಶು ತೈಲಂ ದಧಿನೀವ ಸರ್ಪಿಹಿ ಆಪಹ ಸ್ರೋತಸು ಅರಣೀಶು ಚಾಗ್ನಿಹಿ ಏವಂ ಆತ್ಮನಿ ಗೃಹ್ಯತೇಸೌ ಸತ್ಯೇನೈವ ತಪಸಾ ಏನು ಪಶ್ಯಂತಿ. ಆ ಭಗವಂತನ ನೋಡಬೇಕಾದ್ರೆ ಹಠ ಇರಬೇಕು. ಯಾರಿಗೆ ಹಠ ಇರುತ್ತೆ, ಯಾರಿಗೆ ಸತ್ಯ ಮಾರ್ಗದ ಬಗ್ಗೆ ಒಲವಿರುತ್ತೆ, ಅವರು ಅದನ್ನು ಕಾಣ್ತಾ ಇರ್ತಕ್ಕಂಥವ್ರಾಗ್ತಾರೆ. ಎಳ್ಳಿನ ಒಳಗಡೆ ಎಣ್ಣೆ ಇರುತ್ತೆ, ಯಾರು ಉಜ್ಜಿ ಉಜ್ಜಿ ಇದು ಮಾಡ್ತಾರೋ ಆ ಎಳ್ಳಿ ಒಳಗಿರುವ ಎಣ್ಣೆಯ ಅಂಶ ಅವರಿಗೆ ಕಂಡು ಬರುತ್ತೆ. ಮೊಸರಲ್ಲಿರುವ ತುಪ್ಪ ಕಾಣಬೇಕಾದ್ರೆ ಬೆಣ್ಣೆಯನ್ನಾಗಿ ಮಾಡಿ ಅದನ್ನು ಕಾಯಿಸಿದಾಗ ತುಪ್ಪ ಹೊರಗಡೆ ಬರುತ್ತೆ. ಒಳಗಡೆ ಇರೋದು ಹೊರಗಡೆ ಬರಬೇಕಾದ್ರೆ ಅದರ ಒಳಗಡೆ ಪ್ರಯತ್ನ ನಡೆದಿರಬೇಕು.
ಹಾಗೆ ನೀನು ಮಾನಸಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡು, ನನ್ನಲ್ಲಿ ಮನಸ್ಸಿಡು, ಆಗ ನಿನಗೆ ಒಳಗಿರುವ ತತ್ವ ತಿಳಿಯುತ್ತದೆ. ಅದಕ್ಕೆ ನನ್ನನ್ನು ಪ್ರೀತಿ ಮಾಡು, ವಿಷಯ ಪದಾರ್ಥಗಳ ದೋಷವನ್ನು ಕಂಡುಕೋ ಅಂತ ಹೇಳ್ತಾನೆ. ಅದನ್ನು ಧ್ಯಾನ ಅಂತ ಹೇಳ್ತಾರೆ. ಧ್ಯಾನದ ಮತ್ತೊಂದು ಮೆಟ್ಟಲನ್ನು ನಾವು ನಾಳೆ ದಿವಸ ನೋಡೋಣ. ಇದನ್ನು ಭಗವಂತನಿಗೆ ಸಮರ್ಪಣೆ ಮಾಡೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಂ ಅಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀ.